ಪ್ರಶಾಂತ್ ಆಗಿ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ. ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರೂ ಹೋಗುತ್ತಿಲ್ಲ ಪ್ರೀತಿ ಹುಚ್ಚು, ಕಿಂಚಾಲು ಮಂಚಾಲು ಹೆಂಗ. ಗೈಸ್ welcome, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಾನು ಪ್ರಾಮಾಣಿಕವಾಗಿ ರಿಯಾಲಿಟಿಯಾಗಿ ಒಬಿಡಿಯಂಟಿಂದ ತಂದಿರೋ ಅಂಥ ಒಂದು ವಿಡಿಯೋ ಆಗಿರುತ್ತೆ. ನಾನು ಪ್ರಶಾಂತ್ ಆಗಿ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ, ಓಕೆನಾ? ಅಂದರೆ ನನ್ನ ಹೆಸರು ಪ್ರಶಾಂತ್ ಅಂತ ಎಷ್ಟು ಜನಕ್ಕೆ ಇದು ಗೊತ್ತೋ ಗೊತ್ತಿಲ್ವೋ ಅಂತ ಗೊತ್ತಿಲ್ಲ ನನಗೆ. ಈ ಜಾಗದಲ್ಲಿ ಹೇಳ್ಕೊಬೇಕು ಅಂತ ಹೆಮ್ಮೆ ಆಗ್ತಾಯಿದೆ. ಪ್ರಶಾಂತ್ ಅಂತ ನನ್ನ ಹೆಸರು. ಇಷ್ಟು ದಿನಕ್ಕೆ ಮುಂಚೆ ಯಾವ ಕೆಲಸ ಮಾಡ್ತಿದ್ದ, ಇವನು ಏನು ಮಾಡ್ತಿದ್ದ, ಇವನು ಯಾರು ಅಂತ ಯಾರಿಗೂ ಗೊತ್ತಿಲ್ಲದಿರೇ ಇತ್ತು. ಇವತ್ತು ಗೊತ್ತಾಗಬೇಕು ನಾನು ಹೆಂಗಿದ್ದೆ, ನಾನು ಏನು ಮಾಡ್ತಿದ್ದೆ, ನಾನೇನು ಓದಿದ್ದೀನಿ, ಯೂಟ್ಯೂಬ್ಗಂತ ಯಾಕೆ ಬಂದೆ, ನನ್ನ ಪ್ಲ್ಯಾನ್ಗಳಾದರೆ ಏನು ಅನ್ನೋದನ್ನು ನನ್ನ ಸಬ್ಸ್ಕ್ರೈಬರ್ಸ್ ಹತ್ರ ನಾನು ಹೇಳಲೇಬೇಕು. ಯಾಕಂದರೆ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಇವತ್ತು ಒಂದು ಒಳ್ಳೆಯ ಸ್ಥಾನದಲ್ಲಿ ನಾನು ಇದ್ದೀನಿ ಅಂತ ನಾನು ನಂಬ್ತೀನಿ. ಯಾಕೆಂದರೆ ಒಂದೇ ಒಂದು ವೀಡಿಯೋ 1000 ವ್ಯೂಸ್ ಹೋಗುತ್ತಾ ಗುರು ಅಂತ ಯೋಚನೆ ಮಾಡಿ ಟೈಮು ಉಂಟು, ಹೋಯ್ತಾ ಗುರು ಅಂತ ಅನ್ಕೊಳೋ ಟೈಮು ಗುರು ಇದು. ಸೀರಿಯಸ್ಸಾಗಿ ನನಗೆ ನಂಬೋಕೆ ಆಗ್ತಿಲ್ಲ. ಗೊತ್ತಾಗಿರತ್ತೆ ತಮ್ಮೇಲಲ್ಲಿ ಏನು ವಿಷಯ ಬಗ್ಗೆ ನಾನು ಹೇಳಿರ್ತೀನಿ ಅಂತ. ಹಾಂ, ನಂಬೋಕೆ ಆಗ್ತಿಲ್ಲ ಗೈಸ್, ಸೀರಿಯಸ್ಸಾಗೆ ಇದೇನೋ ಒಂಥರ ಮ್ಯಾಜಿಕ್ ಅನಿಸ್ತಾ ಇದೆ ನನಗೆ. ಇಷ್ಟು ದಿನ ವೀಡಿಯೋ ಹಾಕಿದ್ದೀನಿ, ಯಾವ ವೀಡಿಯೋನೂ 1000 ತನಕ ರೀಚ್ ಆಗತ್ತಾ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟು ಹೋಗೇ ಇಲ್ಲ ಯಾವ ವೀಡಿಯೋನೂ ವ್ಯೂಸು. ಬೇಜಾರಾಗ್ಬಿಟ್ಟಿದೆ. ತುಂಬ ಸತಿ ಯೋಚನೆ ಮಾಡಿದ್ದೀನಿ, ಏನು ಗುರು ನಮ್ಮ ಚಾನಲ್ಗೆ ಈ ಥರ ಆಗ್ತಿದೆ, ಏನು ಗುರು ಮಾಡೋದು, ಏನು ಮಾಡೋದು, ಇಷ್ಟು ಕಷ್ಟಪಟ್ಟು ವೀಡಿಯೋ ಹಾಕಿದ್ರೂ ಹೋಗ್ತಾನೆ ಇಲ್ಲ ಅಲ್ಲ ವ್ಯೂಸು. ಇಷ್ಟು ದಿನ ನಾನು ವೀಡಿಯೋ ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡುತ್ತಾ, ಎಲ್ಲೋ ಒಂದು ಸತಿ ಮೈಂಡ್ ಡಿಸ್ಟರ್ಬ್ ಆಗಿ ಯೂಟ್ಯೂಬ್ನೇ ಬಿಟ್ಬಿಡ್ತೀನಿ ಅಂತ ಯೋಚನೆ ಮಾಡಿದ್ದೀನಿ. ಬಟ್ ಇವತ್ತು 1000 ವ್ಯೂಸ್ ತನಕ ರೀಚ್ ಆಗ್ತಿದೆ ಒಂದು ವೀಡಿಯೋ ಅಂದರೆ, ಏನು ಇನ್ನೊಂದು 150 ವ್ಯೂಸ್ ಹೋದರೆ 1000 ವ್ಯೂಸ್ ರೀಚ್ ಆಗ್ತಿದೆ ಆ ಒಂದು ವೀಡಿಯೋ. ನನ್ನ ಕೈಯಲ್ಲಿ ನಂಬೋಕ್ಕಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ. ಹೆಂಗೆ ಹೇಳ್ಕೊಳೋದು ಅನ್ನೋದು ಒಂಥರ ಆಶ್ಚರ್ಯವಾಗೈತೆ ಗೈಸ್, ಸೀರಿಯಸ್ಸಾಗೆ. ನನ್ನ ಬಗ್ಗೆ ನಿಮ್ಮ ಹತ್ರ ನಾನು ಹೇಳಬೇಕು ಅಂತ ತುಂಬ ಸತಿ ಟ್ರೈ ಮಾಡಿದ್ದೀನಿ. What disturbance, ನಾಯಿಗಳು ಬಡ್ಕೊತೈತೆ. ಈ ಮೈಕ್ ಇಲ್ದಿರೋದು ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಏನು ಮಾಡೋದು, ತೊಗೊಬೇಕಾದಷ್ಟು ಬೇಗ. ಸೊ ಕ್ಯಾಮ್ರಾನ ಒಂದು ಕಡೆ ಫಿಕ್ಸ್ ಮಾಡಿಬಿಟ್ಟು ಮಾತಾಡ್ತೀನಿ, ಅವಾಗ ಇನ್ನೂ ವಿಸಿಬಿಲಿಟಿಯಾಗಿ ಕಾಣಿಸುತ್ತೆ, ಕೇಳಿಸುತ್ತೆ. ಈ ಟ್ರೈಪ್ಯಾಡ್ ಏನಿದೆ, ಈ ಟ್ರೈಪ್ಯಾಡ್ ತುಂಬಾ ಲೂಸ್ ಆಗಿದೆ. ಆ್ಯಂಡ್ ಈ ಮೌಂಟು ಬೇರೆ ಬೇರೆ ಇದ್ರದ್ದು ಚೆಸ್ಟ್ ಮೌಂಟು ತೋರಿಸಿರ್ತೀನಿ ನಿಮಗೆ. ಸೊ ಆ ಮೌಂಟದು ಕೈಯಲ್ಲಿ ಇಟ್ಕೊಂಡಾಗ ತುಂಬ ಶೇಕ್ ಆಗುತ್ತೆ ಇದು ಈ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಅದಕ್ಕೆ ನಾನು ಇವಾಗ ಹಳೆ ಬ್ಯಾಕ್ಗ್ರೌಂಡ್ ಬಂದಿದ್ದೀನಿ. ಇಲ್ಲಿ ನಾನು ತುಂಬ ಪ್ರಾಮಾಣಿಕವಾಗಿ ನಿಜವಾಗ್ಲೂ ಪ್ರಶಾಂತಾಗಿ ಮಾತಾಡ್ತಾ ಇದ್ದೀನಿ, ಓಕೆನಾ? ಸೊ ಪ್ರಶಾಂತು ಅಂದರೆ ನನ್ನ ಹೆಸರು ನಿಮ್ಗೆ ಹೇಳಿದ್ದೀನಿ.
ನನ್ನ ತುಂಬ ಜನಕ್ಕೆ ಗೊತ್ತಿಲ್ಲ ನಾನು ಹೆಂಗೆ, ಯಾವ ಥರ, ಏನು ಅಂತ. ಇವಾಗ ಹೆಂಗಿದ್ದೀನಿ ಇದೇ ನಾನು ಲೋಕಲ್ಲಿ ಹಿಂಗೆ ಇರ್ತೀನಿ. ನಮ್ಮ ಏರಿಯಾಲ್ಲೂ ಅಷ್ಟೇ, ವೀಡಿಯೋಲ್ಲೂ ಅಷ್ಟೇ, ಎಲ್ಲ ಕಡೆಯೂ ಇದೇ ಥರನೇ ಇರ್ತೀನಿ. ಯಾಕಂದರೆ ನಾವು ಬೆಳೆದಿದ್ದು ಆ ಥರ, ಇರೋ ಜಾಗ ಆ ಥರ, ಓಕೆನಾ? ಸೊ ನಾವು ಹೆಂಗಿದ್ದೀವೋ ಹಂಗೆ ನಾವು ಕ್ಯಾಮ್ರಾ ಮುಂದೆ ಬರಬೇಕು, ನಾವು ಹಂಗೆ ಇರಬೇಕು ಅನ್ನೋದೇ ನನ್ನ ಮೈನ್ ಥಾಟ್ ಆಗಿತ್ತು ಯೂಟ್ಯೂಬ್ ಬಂದಾಗ. ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ಟೈಮಲ್ಲಿ ವೀಡಿಯೋ ಹಾಕಿದಾಗ ನನಗೆ ಗೊತ್ತಿರಲಿಲ್ಲ ಹೆಂಗೆ ಹಾಕೋದು, ಹೆಂಗೆ ಎಡಿಟ್ ಮಾಡೋದು, ಯಾವ ಟೈಟಲ್ನ ಇಡೋದು, ಯಾವ ತಮ್ಮೇಲ್ನ ಇಡೋದು, ಹೆಂಗೆ ಮಾಡೋದು, ಏನು ನನಗೆ ನಾಲೆಜ್ ಇಲ್ಲ. ಜಸ್ಟ್ ಒಂದು GTA San Andreas ವೀಡಿಯೋನ ರೆಕಾರ್ಡ್ ಮಾಡಿದೆ, ಅದನ್ನು ಪೋಸ್ಟ್ ಮಾಡಿದೆ. 3 ವೀಡಿಯೋ ಹಾಕಿದ್ದು ಎರಡನೇ ದಿನಕ್ಕೆ ಕಾಪಿರೈಟ್ ಬಂತು ಸಾಂಗಿಗೆ, ರಿಪ್ಲೈಸ್ ಕೊಟ್ಟೆ. ಅದು ಸ್ವಲ್ಪ ದಿನ ಹಂಗೆ ಹೋಯಿತು. ಒಂದು 6 ತಿಂಗಳ ತನಕ ನಾನೇನು ಇಂಟ್ರೆಸ್ಟೇ ಕೊಟ್ಟಿಲ್ಲ, ನನಗೆ ಅದ್ರ ಬಗ್ಗೆ ನಾಲೆಜು ಇಲ್ವಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಇದು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ಇಲ್ಲೂ ಅದೇ ಪಾಯಿಂಟ್ ಆಫ್ ವ್ಯೂಲ್ಲೇ ಹೇಳ್ತಾ ಇದ್ದೀನಿ. ಹಿಂಗೆಲ್ಲ ಹೋಗ್ತಾಯಿತ್ತು. ಒಂದಿನ ನಾನು ಓನಾಗೆ ವೀಡಿಯೋ ಮಾಡಬೇಕು ಅಂತ ನಮ್ಮ ಊರಲ್ಲಿ, ಕಡೂರು ಅಂತ ಒಂದು ಊರಲ್ಲಿ ಒಂದು ಕಂಬ, ಇವಾಗ ಬೇಲಿ ಹಾಕಿರ್ತಾರೆ ತೋಟಕ್ಕೆ, ಆ ಬೇಲಿಯಲ್ಲಿ ಒಂದು ಕಂಬ ನಿಲ್ಲಿಸಿರ್ತಾರೆ. ಆ ಕಂಬದಲ್ಲಿ ಪೋರ್ಟ್ರೆಕ್ಟಲ್ಲಿ ಫೋನ್ನ ಇಟ್ಬಿಟ್ಟು ವೀಡಿಯೋ ಮಾಡಿದೆ. ಸೊ ಅದೇ ನನ್ನ ಮೊದಲನೇ ವೀಡಿಯೋ, ಫೇಸ್ ತೋರಿಸಿ ವೀಡಿಯೋ ಮಾಡಿದ್ದು. ಅದಕ್ಕಿಂತ ಮುಂಚೆ ನಾನು how to download GTA San Andreas, ಮೋಡ್ಸ್ಗಳು ಹೆಂಗೆ ಹಾಕೋದು, ಗೇಮ್ ಪ್ಲೇ ಹೆಂಗೆ ಮಾಡೋದು ಅಂತ ವೀಡಿಯೋಸ್ಗಳನ್ನ ಮಾಡ್ತಿದ್ದೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಹಳೆ OG subscribers ಎಲ್ಲರಿಗೂ ಗೊತ್ತಿರುತ್ತೆ, ಓಕೆನಾ? ಹಿಂಗೆ ಮಾಡ್ತಾ ಬಂದಾಗ ನನಗೆ ಎಲ್ಲೋ ಒಂದು ಮೈಂಡ್ ಥಾಟು, ನಾನು ಫೇಸ್ ತೋರಿಸ್ಬೇಕು ಅಂತ ತೋರಿಸಿ ಅದನ್ನು ತುಂಬ ಜನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆಲ್ಲ ಆಗ್ತಾ ಇದ್ದಾಗ ನನಗೊಂದು ಒಳಗಡೆ ಕಾನ್ಫಿಡೆಂಟ್ ಬಂತು. ಸೊ ಬಂದಾದಮೇಲೆ ನಾನು ವೀಡಿಯೋನ ಮಾಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ, ನೀವೆಲ್ಲರೂ ನೋಡ್ತಾ ಇರ್ತೀರಾ. ತುಂಬ ಜನ ಅದಕ್ಕೆ ಆಡ್ಕೊತಿರ್ತಾರೆ, ತುಂಬ ಜನ ಅದನ್ನು ನೋಡಿ ಸಪೋರ್ಟ್ ಮಾಡ್ತಿರ್ತಾರೆ. ಇವೆಲ್ಲ ಒಂದು ಕಡೆ ಹೋಗ್ತೈತೆ, ಯೂಟ್ಯೂಬು ರೀಚ್ ಕೊಡ್ತಾ ಇದೆ ನಮಗೆ, ಇನ್ನು ನೆಕ್ಸ್ಟ್ ಏನು ಮಾಡೋದು ಅಂತ ಶಾರ್ಟ್ಸು ತುಂಬ ಹಾಕ್ತಾಯಿದ್ದೀನಿ. ಶಾರ್ಟ್ಸಲ್ಲೂ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ವ್ಯೂವರ್ಸ್ ಬರ್ತಾರೆ, ಎಲ್ಲ ಬರ್ತೈತೆ. ಒಂದಿನ ನೋಡಿದೆ ಕಮ್ಯುನಿಟಿ ಗೈಡ್ಲೈನ್ಸ್ ವಾರ್ನಿಂಗ್ ಬಂತು. ಆವತ್ತಿಂದ ನಮ್ಮ ಚಾನಲ್ ಡೌನ್ ಆಯಿತು. ಒಂದು ವೀಡಿಯೋಗೆ ವ್ಯೂಸ್ ಜಾಸ್ತಿ ಹೋಗಿದೆ ಅಂತ ಹೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಇದರಲ್ಲಿ ನನ್ನ ಬಗ್ಗೆ ಕೂಡ ನಾನು ಹೇಳ್ಕೊಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ನಾನು ಹೆಂಗೆ ಏನು ಅಂತ. ನಾಳೆ ದಿನ ನಿಮ್ಮ ಎಲ್ಲ ಸಪೋರ್ಟ್ ನಂಬಿಕೆಯಿಂದ ನಾನು ದೊಡ್ಡ ವ್ಯಕ್ತಿಯಾಗಿ ಯೂಟ್ಯೂಬಲ್ಲಿ ಬಂದರೆ, ಈ ಒಂದು ವೀಡಿಯೋ ನನ್ನ ಇನ್ಸ್ಪೈರ್ ತೊಗೊಂಡು ತುಂಬ ಜನ ನೋಡಿ ಬಂದರೆ ಒಂಥರ ಇರುತ್ತಲ್ಲ, ಅದಕ್ಕೆ ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಎಮೋಷ್ನಲ್ ಆಗ್ತಿದೆ, ಜೊತೆಗೆ ಎಲ್ಲೋ ಒಂದು ಕಡೆ ಹತ್ಬಿಡ್ತೀನೋ ಅಂತ. ಯಾ ಗೈಸ್, ನಾವು ಹೆಂಗಿರ್ತೀವೋ ನಾವು ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ. ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ನಾನು ಎಲ್ಲ ಕಡೆನೂ ಎಲ್ಲ ನೋವುಗಳ್ನ ನಾನು ಡೈರೆಕ್ಟಾಗಿ ವೀಡಿಯೋಸಲ್ಲಿ ಹೇಳಿದ್ದೀನಿ, ನೋಡಿರ್ಬೋದು. ಕೋಲ್ಡ್ ಆಗಿದೆ ಅಂದಿರ್ತೀನಿ, ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ಕ್ಯಾಮ್ರಾ ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ ನನ್ನ ಹತ್ರ ಅಂತ ಬಾಯಿ ಬಿಟ್ಟೆ ಹೇಳ್ಕೊಂಡಿದ್ದೀನಿ, ನಾಚಿಕೆ ಇಲ್ದಿರೆ. ಏನಕ್ಕೆ ನಾಚಿಕೆ ಬೇಕು ಅಂತ ಯೋಚನೆ ಮಾಡಿದ್ದಿಲ್ಲ ನಾನು. ಪ್ರಾಂಪ್ಟಾಗಿ ಎಲ್ಲ ವಿಷಯನೂ ಹೇಳ್ಕೊಂಬಂದಿದ್ದೀನಿ. ಇವತ್ತು ಒಂದು ವೀಡಿಯೋಗೆ ಇಷ್ಟು ವ್ಯೂಸ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಹೆಂಗಿದೆ ಅಂದರೆ ಒಂದು ವಿರ್ಚುವಲ್ ವರ್ಲ್ಡಲ್ಲಿದ್ದೀವಿ, ಒಂದು ಮ್ಯಾಜಿಕ್ ನಡೆದ್ಬಿಡ್ತು ಅನ್ನೋ ಥರ ಐತೆ.
ಇಲ್ಲೇ ಇದೇ ಪ್ಲೇಸಲ್ಲೇ ವೀಡಿಯೋ ಮಾಡಿದ್ದೆ ಒಂದು ವೀಡಿಯೋ. ಅದರಲ್ಲಿ ಏನಾಯಿತು ಅಂದರೆ, ವೀಡಿಯೋ ಒಂದು ಕಡೆ ಬರ್ತಾ ಇರುತ್ತೆ, ನಾನು ಫೇಸ್ ಕ್ಯಾಮ್ ಮಾಡಿರ್ತೀನಿ. ಈ ಮೊಬೈಲ್ ಏನಾಗ್ಬಿಡುತ್ತೆ ಅಂದರೆ, ಇವಾಗೂ ಕೂಡ ಅಷ್ಟೇ, ನೀವು 1080p ರೆಸಲ್ಯೂಷನಲ್ಲಿ ಇಟ್ಟು ನೋಡಿದ್ರೆ ಸ್ವಲ್ಪ ಲ್ಯಾಗ್ ಆಗೋ ಥರ ಇರುತ್ತೆ. ಯಾಕಂದರೆ ಈ ಮೊಬೈಲ್ ಹೋಗ್ಬಿಟ್ಟಿದೆ, ಹೀಟ್ ಆಗಿದ ತಕ್ಷಣ ಸ್ಲೋ ಆಗಿಬಿಡುತ್ತೆ. ಸೊ ಆ ಥರ ಒಂದು ಮೊಬೈಲಲ್ಲಿ ಒಂದು ಕ್ಯಾಮ್ರಾನ ಯೂಸ್ ಮಾಡಿ ಇವತ್ತು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಅಪ್ಗ್ರೇಡ್ ಮಾಡಬೇಕು, ಎಲ್ಲನ ಒಂದು ಕಡೆ ನಮಗೆ ಬಂದ್ರೇ ನಾವು ಅಪ್ಗ್ರೇಡ್ ಮಾಡೋದು. ಸೊ ನಾನು ಹೊರಗಡೆ ಎಲ್ಲೂ ಕೆಲಸ ಮಾಡ್ತಿಲ್ಲ. ಯಾಕೆ ಅಂದರೆ ನನಗೊಂದು ಚಿಕ್ಕ ಪ್ರಾಬ್ಲಮ್ ಇದೆ, ಅದನ್ನು ಈ ಒಂದು ವೀಡಿಯೋಲ್ಲೇ ಹೇಳ್ಕೊಂಬಾರ್ದು ನಾನು. ಸೊ ನಮ್ಮ ಬೆಳೆದು ಇನ್ನೂ ಬರಬೇಕು ಮುಂದಕ್ಕೆ, ಅವತ್ತು ನಾನು ಈ ಒಂದು ವಿಷಯನ ಹೇಳಬೇಕು ಹಂಗಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೇಯ್ನ್ ಎಲ್ಲ ವ್ಯೂವರ್ಸ್, ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ತುಂಬಾ thanks. ನೀವಿಲ್ಲ ಅಂದರೆ ಇಷ್ಟು ದೂರ ನಾನು ಒಂದು ಹೋಪ್ ಇಟ್ಕೊಂಡು ಒಂದು ಗೋಲ್ನ ಅಚೀವ್ ಮಾಡಬೇಕು ಅಂತ ಇಷ್ಟು ದೂರ ನಾನು ಬರೋಕ್ಕಾಗ್ತಿರ್ಲಿಲ್ಲ. ಎಲ್ಲೋ ಮನೇಲೂ ಹೇಳೋರು, ಫ್ರೆಂಡ್ಸ್ ಹೇಳೋರು, ಎಲ್ಲರೂ ಹೇಳೋರು, ಯೂಟ್ಯೂಬ್ ಆಗಲ್ಲ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಮಾಡು, ಇನ್ಸ್ಟಾಗ್ರಾಮಿಂದ ನೀನು ಯೂಟ್ಯೂಬ್ ಬಾ, ಹಾಗೆ ಹಿಂಗೆ ಅಂತ ಹೇಳೋರು ತುಂಬ ಜನ ಇದ್ದರು. ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಹಾಕಿ ಟ್ರೆಂಡ್ ಆಗಿಬಿಡ್ಬೋದು, ಬಟ್ ಯೂಟ್ಯೂಬ್ ಹಂಗಲ್ಲ, ತುಂಬ ಕಷ್ಟಪಡಬೇಕು, ತುಂಬ ಕೇಳಬೇಕು ಮಾತುಗಳ್ನ. ನಮಗೆ ಒಂಥರ ಯೋಗಿಗಳ ಥರ ಬುದ್ಧಿ ಬಂದ್ಬಿಡುತ್ತೆ. ಇದು ಹೆಂಗೆ ಅಂದರೆ, ನಾನು ಆ್ಯಕ್ಚುಲಿ ರಜನಿ ಸರ್ ಅವ್ರ ಫ್ಯಾನು, ಅವರು ಹೇಳುವಂಥ ದಾರಿಗಳ್ನ ಹಂಗೆ ಫಾಲೋ ಮಾಡೋವಂಥ ಒಂದು ದೊಡ್ಡ ಫ್ಯಾನ್ ನಾನು, ಓಕೆನಾ ಅವ್ರಿಗೆ. ಸೊ ಯೋಗಿಗಳ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಇದು ನಿಮಗೆ ನಗು ಬರುತ್ತೆ ಇಲ್ಲಿ ಹೇಳಿದ್ರೆ, ಈ ಥರ ತುಂಬ ಆಳವಾಗಿ ಯೋಚನೆ ಮಾಡಿ ಒಬ್ಬ ಇದ್ದ ಅಂದರೆ ಅದು ಗೊತ್ತಾಗತ್ತೆ. ಇನ್ನೊಂದು ನಮ್ಮ ಹುಡುಗರ ಲೈಫ್ ಹೆಂಗಂದರೆ ಮುಗಿದಿಲ್ದಿರೋ ಕತೆ ಥರ ಹೋಗ್ತಾ ಇರುತ್ತೆ. ದುಡಿ ದುಡಿ ದುಡಿ, ತಿನ್ನು ದುಡಿ, ಶೋಕಿ ಮಾಡು, ಹಿಂಗೆ ಹೋಗ್ತಿರತ್ತೆ. ಇನ್ನು ಕೆಲವರು ಇದು ಹೇಳ್ತಾ ಇರ್ತಾರೆ, ಈ ವರ್ತೂರ್ ಸಂತೋಷ್ ಅವರು ಇದ್ದಾರಲ್ಲ, ಅವ್ರಿಗೆ ಹೇಳ್ತಾ ಇರ್ತಾರಂತೆ ಮಾತು, ಕೇಳಿದ್ದೀನಿ ನಾನು. ಸೊ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀಯಾ, ಅಪ್ಪನ ದುಡ್ಡಲ್ಲೇ ಎಲ್ಲ ಮಾಡ್ತೀಯಾ ಅಂತ. ಅಪ್ಪ ಮಾಡಿಟ್ಟಿರೋದೇ ಮಗ ಶೋಕಿ ಮಾಡೋಕ್ಕೆ. ನಾನು ಇವತ್ತು ಮಾಡಿದೆ ಅಂದರೆ ನನ್ನ ಮಗ ನಾಳೆ ಶೋಕಿ ಮಾಡಲಿ ಅಂತಲೇ ನಾನು ದುಡಿಯೋದು, ಇನ್ಯಾರಿಗೆ ನಾನು ದುಡಿತೀನಿ. ಸೊ ಆ ಥರ ನನಗೂ ಕೂಡ ಆಗಿದೆ ಇನ್ಸ್ಟೆಂಟು. ನಮ್ಮಪ್ಪ ಗೌರ್ಮೆಂಟ್ ಜಾಬಲ್ಲಿದ್ದಾರೆ, ನನಗೆ ಮನೆ ಇದೆ, ನನಗೆ ಅದು ಇದೆ, ಇದಿದೆ, ಎಲ್ಲವೂ ಇದೆ. ನೀನೇನು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ನಡೆಯುತ್ತೆ, ನಿನ್ನ ಹತ್ರ ದುಡ್ಡಿದೆ, ನಿಮ್ಮಪ್ಪ ಮಾಡಿದ್ದಾರೆ, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀಯ ಅನ್ನೋರು ಕೂಡ ಇರ್ತಾರೆ. ಇದರಲ್ಲಿ ಏನು ನಾನು ಹೇಳೋಕ್ಕೇನೂ ಇಲ್ಲ, ನಮ್ಮ ಹತ್ರ ಐತೆ ಮೀಟ್ರು, ನಾವು ತೋರಿಸ್ತೀವಿ, ನಾವು ಮಾಡ್ತೀವಿ, ಇಷ್ಟೇ ನಾನು ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಹೆಂಗಿದ್ದೀವಿ ಅನ್ನೋದು ಔಟ್ಸೈಡ್ ಗೊತ್ತಾಗಬೇಕು ಅಂದರೆ ನನ್ನ ಜೊತೆಲಿರೋ ಫ್ರೆಂಡ್ಸ್ನ ನೀವು ನೋಡಬೇಕು, ಆವಾಗ ನಿಮಗೆ ಗೊತ್ತಾಗತ್ತೆ. ನನ್ನ ಜೊತೇಲಿ ಒಂದು ಅಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಇವ್ರನ್ನೆಲ್ಲ ನೋಡಿದ್ರೆ ಇವ್ರಿಗೂ ನನಗೇನು ಸಂಬಂಧ ಇಲ್ದಿರೋ ಥರ ಇರುತ್ತೆ. ಅವ್ರ ಥರ ನಾನಿರಲ್ಲ, ನನ್ನ ಥರ ಅವ್ರು ಇರಲ್ಲ, ಆ ಥರ ಇರ್ತಾರೆ. ಇವ್ರ ಜೊತೇಲಿ ಯಾರ ಜೊತೆಲೂ ನಾನು ತುಂಬ ಸೇರಲ್ಲ, ತುಂಬ ಮಾತಾಡಲ್ಲ, ಒಬ್ಬನೇ ಇರ್ತೀನಿ. ಹೇಳಿದ್ನಲ್ಲ, ಒಬ್ಬನೇ ಅಲೋನಾಗಿ ಯೋಚನೆ ಮಾಡ್ತೀನಿ ನಾನು, ಒಂಥರ ಮೈಂಡ್ಸೆಟ್ ನಂದು. ಸೊ ಈ ಥರ ಎಲ್ಲ ಮೈಂಡ್ಸೆಟ್ ಇರೋವಂಥ ಒಂದು ಹುಡುಗ ಇವಾಗತ್ತು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇದ್ದಾನೆ, ಅವನಿಗೆ ಅಂತ ಒಂದು ಸ್ಥಾನನ ಹುಡುಕ್ತಾ ಇದ್ದಾನೆ, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ ಅವನು ಒಂದು ಗೋಲ್ನ ಅಂತ ಬಂದಾಗ ನಮ್ಮ ಜೊತೆಗೆ ಸಪೋರ್ಟಿಗೆ ಯಾರನ್ನ ಇದ್ದಾರಾ ಅಂತ ಕೇಳಿದರೆ ಯಾರೂ ಇಲ್ಲ. ಹಿಂದೆ ತಿರುಗಿ ನೋಡಿದ್ರೆ ಯಾರೂ ಇರಲ್ಲ.
ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರ್ತೀವಿ, ವೀಡಿಯೋಲಿ ಏನೋ ಹೇಳಿರ್ತೀವಿ, ಅದನ್ನು ನೋಡಿ ಹೋಗ್ತಾ ಇದ್ರೆ ಆಡ್ಕೊತಾ ಇರ್ತಾರೆ, ಏ ನೋಡು ಇವನೇ ವೀಡಿಯೋ ಮಾಡೋದು, ಏ ಇವ್ನು ಯಾರ ಇವನು, ಹಂಗೆ ಹಿಂಗೆ ಅಂತ ದೊಡ್ಡವರಿಂದ ಚಿಕ್ಕವ್ರವರೆಗೂ ಇರ್ತಾರೆ. ಸೊ ಇದನ್ನೆಲ್ಲ ನಾವು ಮನ್ಸಿಗೆ ಒಂದು ಕಡೆ ಹಾಕ್ಕೊಂಡು ತಲೇಲಿರುತ್ತೆ ತೋರಿಸ್ತೀನಿ ಕಣೋ ಅಂತ, ಬಟ್ ಆದ್ರೂ ಎಲ್ಲ ಒಂದು ಕಡೆ ಪೇಯ್ನ್ ಆಗ್ತಿರುತ್ತೆ ಒಳಗಡೆ. ಏನು ಗುರು ಇದು ನಮ್ಗೆ ಈ ಥರ ಹೇಳ್ತಾವ್ರಲ್ಲ, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗಿಲ್ಲ ಅಂದರೆ ಏನು ಮಾಡೋದು, ತಲೆ ತಗ್ಗಿಸ್ಬೇಕಾಗತ್ತೆ ಅಂತ. ಒಂದು ಚಾನಲ್ ಇಲ್ಲ ಅಂದರೆ ಇನ್ನೊಂದು ಚಾನಲ್ ಮಾಡೋಕ್ಕಾಗತ್ತೆ, ಝೀರೋಯಿಂದ ಶುರು ಮಾಡ್ತೀನಿ, ತಾಕತ್ತಿದೆ, ಮೀಟ್ರಿದೆ, ಅದು ಹಂಗಂತ ಒಂದು ಕಡೆ. ಸೊ ನಾವು ಯಾವ ಥರ ಯೋಚನೆ ಮಾಡ್ತೀವೋ ಆಪೋಸಿಟಾಗಿ ಅದೇ ಥರ ಇರುತ್ತಾ ಅಂತ ಕೇಳೋದು ಇರಲ್ವಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿದೆ. ನಾನು ಹೇಳಿದ್ದೆ ನಿಮಗೆ Monday Tuesday game play videos ಬರುತ್ತೆ, ಫ್ರೈಡೇ ಮತ್ತು ಥರ್ಸ್ಡೇ ಮತ್ತು ಫ್ರೈಡೇ ನಿಮಗೆ ಯೂಟ್ಯೂಬ್ ಅಪ್ಡೇಟ್ ವೀಡಿಯೋಸ್ ಬರುತ್ತೆ, ಸ್ಯಾಟರ್ಡೆ ಸಂಡೇ ಬಂದುಬಿಟ್ಟು ನನ್ನ ಲೈಫ್ ಸ್ಟೈಲ್ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಇವತ್ತು ನಾನು ಈ ವೀಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಆ ವೀಡಿಯೋ ಅನ್ಫಾರ್ಚುನೇಟ್ಲಿ ಲ್ಯಾಪ್ಟಾಪ್ ಓಪನ್ ಮಾಡಿ ನೋಡಿದೆ, ಚಾನಲ್ ಪೇಜ್ ಓಪನ್ ಆಯಿತು, ಈ ಆಟೋಮೆಟಿಕ್ಕಾಗಿ ವೀಡಿಯೋ ರನ್ ಆಯಿತು. ನೋಡಿದ್ರೆ ಆ ವೀಡಿಯೋ 807 3 ಏನೋ ಸಮಥಿಂಗ್ ಇತ್ತು. ಶಾಕು, ನಾನು ನೋಡೇ ಇಲ್ಲ ಇಷ್ಟು ದಿನದಿಂದ ಎಷ್ಟು ವ್ಯೂಸ್ ಹೋಗಿದೆ ಅಂತ. ಶಾರ್ಟ್ಸ್ ಹಾಕುವಾಗ ಈ ಮೇಲೆ ಒಂದು ವೀಡಿಯೋನ ಹಾಕೋ ಥರ ಒಂದು ಆಪ್ಷನ್ ಇರುತ್ತೆ, ಅದಕ್ಕೆ ಮಾತ್ರ ನಾನು ಹಾಕಿದ್ದೀನಿ, ನೋಡಿದ್ದೀನಿ, ಓಕೆನಾ, ಅಷ್ಟೇ ನಮ್ಗೆ ಗೊತ್ತಿರೋದು. ಸಡನ್ನಾಗಿ ಓಪನ್ ನೋಡ್ತಾ ಇದ್ದೀನಿ, 800 ಮೇಲೆ ದಾಟಿದೆ. ಶಾಕು, ಏನು ಗುರು ಇದು, ನಾವು ಇಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದೆ. ನಿಜವಾಗ್ಲೂ ಆ ವೀಡಿಯೋ ಮಾಡಿರೋದು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಅಂದರೆ, ಈ ಪೊಸಿಷನಲ್ಲಿ ಕುತ್ಕೊಂಡಿದ್ದೀನಿ, ಕ್ಯಾಮ್ರಾ ಇಲ್ಲಿ ಇಟ್ಟಿದ್ದೀನಿ, ಅದೊಂಥರ ಬೀಳ್ತಾ ಇದೆ, ಕಿಟಕಿ ಬೇರೆ ಓಪನ್ ಮಾಡೋ, ಫೋನ್ ಬೇರೆ ಕೆಳಗಡೆ ಬಿದ್ದು, ತುಂಬ ಕಷ್ಟದಲ್ಲಿ ಶೂಟ್ ಮಾಡಿದ್ದೀನಿ. ಹ್ಯಾಂಗ್ ಆಗ್ತಾಯಿದೆ ಒಂದು ಕಡೆ. GDFI ಹೆಂಗೆ ಡೌನ್ಲೋಡ್ ಮಾಡೋದಂತ ಈಸಿಯಾಗಿ ಸಿಂಪಲಾಗಿ ತೋರಿಸ್ಬಿಟ್ಟೆ. ಸೊ ಅದನ್ನು ನೋಡ್ತಾ ಇದ್ದಾರೆ ಜನ, ಇಷ್ಟಪಡ್ತಾ ಇದ್ದಾರೆ. ಸೊ ಆ ಥರ ವೀಡಿಯೋಸ್ ಕನ್ನಡದಲ್ಲಿ ಇಲ್ಲವೇ ಇಲ್ಲ, ನಿಜವಾಗ್ಲೂ ಯಾರೂ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ತೋರಿಸಿರೋವಂಥದ್ದು, ರಿಯಾಲಿಟಿಯಾಗಿ ತೋರಿಸಿರೋವಂಥದ್ದು, ಓಕೆನಾ. ಮಾನಿಟೈಸೇಷನ್ ಎನೇಬಲ್ ಆದರೆ ಅದಕ್ಕೆ ಪ್ರಾಬ್ಲಮ್ ಬಂದ್ರೂ ಬರ್ಬೋದು. ಆದ್ರೂ ಹೊಡೀತು ನೋಡ್ದ ವ್ಯೂಸು, ಏನೂ ಇಲ್ಲ, ಮೊಬೈಲ್ ಕೆಳಗಡೆ ಬಿತ್ತು ನೋಡಿ, ವ್ಯೂಸ್ ಎಷ್ಟು ಹೋಗಿದೆ ಅಂತ ಸೈಡಲ್ಲಿ ತೋರಿಸ್ತಿರ್ತೀನಿ. ನನಗೆ ನಂಬಿಕೆನೇ ಇರಲಿಲ್ಲ, ಒಂದು ಮೈಂಡ್ ಸೆಟ್ಟಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ ನಾನು. ಯಾಕೆ ವ್ಯೂಸೇ ಹೋಗ್ತಿಲ್ಲ ಅಂದರೆ, ಹೋಗಲ್ಲ ಬಿಡು ಗುರು, ಮಿಕ್ಸಡ್ ಮಾಡ್ತಾ ಇರೋದು ನೀನು ಕಂಟೆಂಟು, ಹೋಗಲ್ಲ, ಕಷ್ಟಪಡುತ್ತೆ, ಕಮ್ಯುನಿಟಿ ಗೈಡ್ಲೈನ್ಸ್ ವಾರ್ನಿಂಗ್ ಬಂತು, ಹಂಗೆ ಹಿಂಗೆ ಅಂತ ಯೋಚನೆಗಳು ಮೈಂಡಲ್ಲಿತ್ತು. ಅವನ್ನೆಲ್ಲ ಮೀರಿ ಒಡೆದು ಬಿಸಾಕಿ ಈ ಒಂದು ವೀಡಿಯೋ ವ್ಯೂಸ್ ಹೋಗಿದೆ ಅಂದರೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ಯಾಕಂದರೆ ಆ ಕಷ್ಟದಲ್ಲಿದ್ದು ಅದನ್ನು ಫೇಸ್ ಮಾಡಿ ನುಗ್ಗೋದಿದೆಯಲ್ಲ, ಅದೇ ಗುರು ಮೀಟ್ರು ಅನ್ನೋದು ಕಿಲೋಮೀಟ್ರ್ ಗಟ್ಟಲೆ ಐತೆ ಅನ್ನೋದು. ಸೀರಿಯಸ್ ಆಗಿ ನನಗೆ ನನ್ನ ಮೇಲೆ ಮರ್ಯಾದೆ ಬರ್ತದೆ. ಯಾಕಂದರೆ ನಾನು ಹೆಂಗೆಂಗೋ ಇದ್ದವನು ಅನ್ನೋ ಒಂದು ಇದೆ, ನನ್ನ ಕೈಯಲ್ಲಿ ಇಷ್ಟು ಮಾಡೋಕ್ಕಾಗತ್ತೆ ಅಂತ ನಾನು ನಂಬಿಲ್ದಿರೋ ಟೈಮು ಕೂಡ ಇದೆ. ಇವಾಗ ಒಂದು ದೊಡ್ಡ ನಂಬಿಕೆ ಬಂದಿದೆ. ಸೊ ನೀವು ಯಾರಾನ ಯೂಟ್ಯೂಬ್ ಮಾಡ್ತಿದ್ರೆ ನಿಮಗೆ ಎಲ್ಲೋ ಒಂದು ಕಡೆ ಲೋನಾಗೆ ಬೇಜಾರಾಗೆ ಮಾಡೋದ ಬೇಡವಾ ಅಂತ ಒಂದು ಕನ್ಫ್ಯೂಷನಲ್ಲಿ ಇದ್ದೀರಾ ಅಂದರೆ ಈ ವಿಡಿಯೋನ ನೀವು ನಿಮ್ಮ ಕೈಯಲ್ಲೂ ಎಲ್ಲವೂ ಆಗುತ್ತೆ. 2025ರಲ್ಲಿ ನಾನು ಹೇಳ್ತಾ ಇದ್ದೀನಿ, 23ರಲ್ಲಿ ಶುರು ಮಾಡಿದೆ. ಇವತ್ತು ಯೂಟ್ಯೂಬ್ ಓಪನ್ ಮಾಡಿ ನೋಡಿದ್ರೆ 2 ವರ್ಷ ಆಗಿರೋದು ನೀನು ಯೂಟ್ಯೂಬ್ ಓಪನ್ ಮಾಡಿ ಅಂತ ತೋರಿಸುತ್ತೆ. ಸೊ ಉಲ್ಟಾನೇ ತೋರಿಸೋದು ನಿಮಗೆ. ನಾನು ಓಪನ್ ಮಾಡಿ 3 ವರ್ಷ ಆಗ್ತಿದೆ. ಈ 3 ವರ್ಷದಲ್ಲಿ ಕಳೀದಿಲ್ದಿರೋ ವಿಷಯಗಳೇ ಇಲ್ಲ, ಕಲ್ತಿರೋ ವಿಷಯಗಳೇ ಇಲ್ಲ, ನೋಡಿಲ್ದಿರೋ ಅಂಥ ಮೂಮೆಂಟ್ಸ್ಗಳೇ ಇಲ್ಲ, ಎಲ್ಲವೂ ನೋಡಿದ್ದೀನಿ. ಹೇಳ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ. ಮೊಬೈಲಲ್ಲಿ ಸ್ಟೋರೇಜು ಫಿಲ್ ಆಗಿದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕ್ಯಾಮ್ರಾ ಆಫ್ ಆಗಿಬಿಡುತ್ತೆ. ಇದೇ ಥರನೇ ಕಷ್ಟ ಬರೋದು. ಸೊ ಇದನ್ನು ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ, ಸಪೋರ್ಟ್ ಮಾಡೋಕ್ಕೆ ನೀವು ರೆಡಿ ಇರ್ತೀರಾ ಅಂತ ನಂಬ್ತೀನಿ. ಪಾರ್ಟ್ 2 ವೀಡಿಯೋ ಮಾಡ್ತೀನಿ, ಅದರಲ್ಲಿ ನಾನು ಎಲ್ಲವೂ ಶೇರ್ ಮಾಡ್ತೀನಿ. ಈ ಒಂದು ತಮ್ವೆಲ್ ಪಾರ್ಟ್ 2 ಅಲ್ಲಿ ಇರಲ್ಲ, ಯಾಕಂದರೆ ರೀಯೂಸ್ ಕಂಟೆಂಟ್ ಬರುತ್ತೆ, ಓಕೆನಾ? ಸೊ ಪಾರ್ಟ್ 2 ವೀಡಿಯೋ ಮಾಡ್ತೀನಿ, ಅದರಲ್ಲಿ ಎಲ್ಲವೂ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ದಯವಿಟ್ಟು ನಿಮ್ಮೆಲ್ಲರ ಕೈಯಲ್ಲೂ ಆಗುತ್ತೆ. ಅಮ್ಮ ಆಗಿರಲಿ, ಅಪ್ಪ ಆಗಿರಲಿ, ತಂಗಿ ಆಗಿರಲಿ, ಅಣ್ಣ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಈ ಥರ ಯಾರನ್ನ ಇದ್ದರೆ ಯೂಟ್ಯೂಬ್ ಮಾಡಬೇಕು ಆಸೆ ಪಡ್ತಿದ್ದೀರಾ, ಅಚೀವ್ ಮಾಡಬೇಕು ಒಂದು ಗೋಲ್ನ ಅಂತ ಇದ್ದರೆ ಖಂಡಿತವಾಗ್ಲೂ ಎಲ್ಲರ ಕೈಯಲ್ಲೂ ಎಲ್ಲವೂ ಆಗುತ್ತೆ. ಹಾರ್ಡ್ ವರ್ಕ್, ಪೇಷನ್ಸ್, ಡೆಡಿಕೇಶನ್ ಇವೆಲ್ಲ ಇರಬೇಕು. ಮೇಯ್ನು ಪೇಷನ್ಸ್ ಬೇಕು ಗುರು, ಕಷ್ಟಪಡಬೇಕು, ಓಕೆನಾ? ಆವಾಗ ನಿಮಗೆ ಆ ಒಂದು ಫಲ ಅನ್ನೋದು ಸಿಕ್ಕೋದು. ನಾನು ಈ ಮೋಟಿವೇಶನ್ಗೋಸ್ಕರ ಒಬ್ಬರು ಚಾನಲ್ ಹೇಳ್ತೀನಿ, TTF ಅಂತ ತಮಿಳ್ ಚಾನಲ್ಲು. ಇವು ಚಾನಲಲ್ಲಿ ವೀಡಿಯೋಸ್ ನೋಡಿ ನಾನು ಮೋಟಿವೇಟ್ ಆಗಿದ್ದು, ಮೋಟೋ ಬ್ಲಾಗರ್ ಆಗಬೇಕು ಅಂತ. ಬಟ್ ನನ್ನ ಹತ್ರ ಏನೂ ಇಲ್ಲ ಆಗಕ್ಕೆ, ಇವಾಗೂ ಕೂಡ ಏನು ಮಾಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಸ್ಟ್ರಗಲಲ್ಲಿ ಐತೆ ನನ್ನ ಒಂದು ಲೈಫು. ಬಟ್ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಛಲ ನನಗೈತೆ. ಸೊ ಅದಕ್ಕೆ ನಾನು ಕನ್ನಡದಲ್ಲಿ ತುಂಬ ಜನ ಗೇಮಿಂಗ್ ನೋಡಿದೆ, ನನ್ನ ಥರನೇ ಇದ್ದಾರಲ್ಲಪ್ಪ ಎಷ್ಟೋ ಜನ, ಅವರೆಲ್ಲ ಮಾಡ್ತಾ ಇರುವಾಗ ನನ್ನ ಕೈಯಲ್ಲೂ ಮಾಡೋಕ್ಕಾಗತ್ತಲ್ಲ, ನಾವು ಮಾಡೋಣ, ಮೊಬೈಲ್ ಇಟ್ಟು ಶುರು ಮಾಡೋಣ ಅಂತ ಇವತ್ತಿನವರೆಗೂ ಮೊಬೈಲಲ್ಲೇ ಮಾಡ್ತಾಯಿದ್ದೀನಿ. ನಾನು ದೊಡ್ಡದೊಂದು ಕ್ಯಾಮ್ರಾ ಪರ್ಚೇಸ್ ಮಾಡಿ, ಸ್ಟುಡಿಯೋ ಸೆಟಪ್ ಮಾಡಿ ವೀಡಿಯೋ ಮಾಡಬೇಕು ಅಂತ ತುಂಬ ದೊಡ್ಡ ಆಸೆಗಳೆಲ್ಲ ಐತೆ. ಇವೆಲ್ಲ ಆಗುತ್ತೆ ಅಂತ ನಂಬ್ತೀನಿ. ಜೊತೆಗೆ ನನಗಿರೋವಂಥ ಕಾನ್ಫಿಡೆಂಟ್ ತುಂಬ ಜಾಸ್ತಿ ಇದೆ, ಓಕೆನಾ? ಆ್ಯಂಡ್ ಮೇಯ್ನ್ ನಾನು ಹೇಳ್ಬೇಕಾಗಿರೋ ವಿಷಯ ಪಾರ್ಟ್ 2 ಅಲ್ಲಿ ಬರುತ್ತೆ, ಓಕೆನಾ? ಸೊ ಈ ಒಂದು ವೀಡಿಯೋ ನೀವು ಎಲ್ಲಿಗೆ ನೋಡಿರ್ತೀರಾ ಅಲ್ಲಿಂದನೇ ನೆಕ್ಸ್ಟ್ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ. ಆವಾಗ ನಿಮ್ಗೆ ಇನ್ನೂ ಡೀಟೇಲಾಗಿ ಅರ್ಥ ಆಗುತ್ತೆ. ಸೊ ಮೇಯ್ನು ನಾನು ಹೇಳ್ಬೇಕಾಗಿರೋದು, ಆ ಒಂದು ವೀಡಿಯೋಗೆ ವ್ಯೂಸ್ ಚೆನ್ನಾಗಿ ಹೋಗಿದೆ, ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ಲೈಕ್ಸ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ಶೇರ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಇಲ್ಲಿಂದಾನೇ ತಲೆ ಬಾಗ್ತಾ ಇದ್ದೀನಿ. ತುಂಬ thanks. ನೀವು ಇಲ್ದಿರೇ ಆ ಒಂದು ವೀಡಿಯೋ ಪುಷ್ ಆಗ್ತಿರ್ಲಿಲ್ಲ ಅಂತ ನಂಬ್ತೀನಿ. ಯೂಟ್ಯೂಬು ಚೆನ್ನಾಗೇ ಗ್ರೋತ್ ಕೊಡ್ತಿದೆ ಇವಾಗ ನಮ್ಮ ಚಾನಲ್ಗೆ. ನನಗೆ ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ನನ್ನ ಮೇಲೆ. ಈ ಪ್ರಶಾಂತ್ ಬಗ್ಗೆ GPGAMING in Kannada ಈ ಒಂದು ಹೆಸರೇನಿದೆ ಅದಕ್ಕೂ ಮೇಲ್ಪಟ್ಟಿದ್ದು ಈ ಪ್ರಶಾಂತ್ ಅನ್ನೋ ಒಂದು ಕ್ಯಾರೆಕ್ಟ್ರ್ ಹೆಸರು, ಓಕೆನಾ? ನಾನು ಹೆಂಗೆ ಏನು ಅಂತ ನಾನು ಇದ್ರೊಳಗೂ ಯಾವ ವೀಡಿಯೋಲ್ಲೂ ಪ್ರೌಡ್ ಫೀಲಿಂದ ಹೇಳ್ಕೊಂಡಿಲ್ಲ. ಈ ವಿಡಿಯೋಲ್ಲಿ ಪಾರ್ಟ್ 2 ಅಲ್ಲಿ ನಾನು ಹೇಳ್ತೀನಿ, ಓಕೆನಾ? ಅಷ್ಟೋ ತನಕ ವೆಯ್ಟ್ ಮಾಡಿ. ಈ ವಿಡಿಯೋ ಎಡಿಟ್ ಮಾಡಿ ಯಾವತ್ತು ಪೋಸ್ಟ್ ಮಾಡ್ತೀನಿ ಅಂತ ಐಡಿಯಾ ಇಲ್ಲ. ಯಾಕಂದರೆ ನಾನು ಯೂಟ್ಯೂಬ್ ಅಪ್ಡೇಟ್ ವೀಡಿಯೋ ಕೂಡ ಇವಾಗೇ ನಾನು ಶೂಟ್ ಮಾಡಬೇಕು, ಓಕೆನಾ? ಗೊತ್ತಿಲ್ಲ, ಎಡಿಟ್ ಮಾಡಿ ಆದಷ್ಟು ಬೇಗ ಪೋಸ್ಟ್ ಮಾಡಿರ್ತೀನಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಮಗೆ ಅಂತ ಒಬ್ಬರು ಕಾಣಿಸ್ತಾರೆ ಎಲ್ಲೋ ಒಂದು ಕಡೆ, ಆವಾಗ ಇವ್ನು ನನ್ನ ಥರನೇ ಇದಾನಲ್ಲ ಗುರು ಅಂತ ಅನಿಸುತ್ತಲ್ಲ, ಅವಾಗ.